ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಖಾರನ ರುಬ್ಬಿ ಎಗ್ ರೈಸ್ ಮಾಡಿದ್ದೀವಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಯಾವಾಗಲೂ ಒಂದು ಹೆಚ್ಚಿ ಮಾಡೋದ್ರ ಬದಲು ಈ ಥರ ಒಂದೊಂದು ಸಲ ಮಾಡ್ಕೊಂಡು ತಿಂದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ವಿನಿಗರು ಮತ್ತು ಟೊಮೊಟೊ ಸಾಸು ಆ ಥರ ಯಾವುದು ಬೇಡ, ಈ ಥರ ಇನ್ಸ್ಟೆಂಟಾಗಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಆಯಿಲ್ ಹಾಕೋಬಿಟ್ಟು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಹಾಕೋಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಮಾಮೂಲಿ ಹೆಚ್ಚಿ ಮಾಡ್ತಾರೆ, ನಾನು ಬಟ್ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಖಾರ ರುಬ್ಬಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೂ ಸಖತ್ತಾಗಿ ಬಂದಿತ್ತು. ನೀವೊಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳಿ ಇದನ್ನು ಎರಡೂ. ಸ್ವಲ್ಪ ಅರಿಶಿಣನೂ ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಬ್ರೌನ್ ಬರೋ ಹಾಗೆ ನಾವು ಹುರ್ಕೊಂಡಾಯಿತು. ಇವಾಗ ಒಂದು ಜಾರ್ಗೆ ಹಾಕೋಬಿಟ್ಟು ರುಬ್ಕೋಬೇಕು. ಸ್ವಲ್ಪ ದಪ್ಪ ದಪ್ಪಾಗೆ ರುಬ್ಕೊಳ್ಳಿ. ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕೋಬಿಟ್ಟು ರುಬ್ಕೊಳ್ಳಿ. ನೋಡಿ, ಇಷ್ಟು ಪ್ರಮಾಣದಲ್ಲಿ ರುಬ್ಕೋಬೇಕಾಗುತ್ತೆ. ಈಗ ಮತ್ತೊಂದು ಬಾಣಲಿ ಇಟ್ಕೊಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕೋಬಿಟ್ಟು ರುಬ್ಬಿದಂಥ ಮಸಾಲಾನ ಅದರೊಳಗಡೆ ಹಾಕೋಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಆಲ್ಮೋಸ್ಟ್ ಒಂದು 10 ಮಿನಿಟ್ಸ್ ಆದರೂ ನೀವು ಹಸಿ ಸ್ಮೆಲ್ ಹೋಗೋ ಹಾಗೆ ಫ್ರೈ ಮಾಡಬೇಕಾಗುತ್ತೆ. ಹಸಿ ಸ್ಮೆಲ್ ಹೋದರೆ ತುಂಬಾ ರುಚಿ ಚೆನ್ನಾಗಿರುತ್ತೆ. ಯಾವುದೇ ಟೇಸ್ಟಿಂಗ್ ಪೌಡ್ರು ಕೂಡ ಇಲ್ಲದೆ ಇಷ್ಟು ರುಚಿಯಾಗಿ ಬರುತ್ತಾ ಅಂತ ನೀವೇ ಹೇಳ್ತೀರಾ. ನೋಡಿ, ಒಂದು ಸಲ ಟ್ರೈ ಮಾಡಿ. 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಹಾಕೋಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ನಾನು ಇಲ್ಲಿ ರೈಸ್ ಮಾಡಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ ರೈಸಿಗೆ. ನೀವು ರೈಸ್ ಮಾಡಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕೋಬಿಟ್ಟು ರೈಸ್ ಮಾಡಿ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ಕೊಳ್ಳಿ. ಹಾಕೋಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಲ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ. ಮತ್ತು ಖಾರನೂ ಸಹ ಅಷ್ಟೇ ನೋಡಿಬಿಟ್ಟು ಹಾಕೋಬೇಕಾಗುತ್ತೆ. ಯಾಕೆಂದರೆ ನಾವು ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ ಫಸ್ಟೇ, ಹಾಗಾಗಿ ನಮ್ಮನೆ ಹಸಿರು ಮೆಣಸಿನ್ಕಾಯಿ ಅಷ್ಟು ಖಾರ ಇರಲಿಲ್ಲ. ಖಾರ ಇಲ್ಲದೇ ಇರೋ ಹಸಿರು ಮೆಣಸಿನ್ಕಾಯಿ ಅದು. ನಿಮ್ಮ ಮನೇಲಿ ಏನಾದ್ರು ಖಾರ ಇರೋದಾದರೆ ನೋಡಿಬಿಟ್ಟು ಹಾಕ್ಕೊಳ್ಳಿ.
ಒಂದು ಅರ್ಧ ಸ್ಪೂನ್ ಚಿಕನ್ ಮಸಾಲನೂ ಸಹ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಬೇಡ, ಒಂದು ಅರ್ಧ ಸ್ಪೂನ್ ಆದರೆ ಸಾಕು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಖಾರದ ಪುಡಿ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾವು ಹಸಿರು ಮೆಣಸಿನ್ಕಾಯಿನ ಹಾಕಿರ್ತೀವಲ್ಲ, ಹಾಗಾಗಿ. ಆಮೇಲೆ ಇಲ್ಲಿ ವೆಜಿಟೇಬಲ್ ಹಾಕ್ಕೊಂಡಿದ್ದೀನಿ, ಒಂದು ಕ್ಯಾರೆಟು ಈ ಥರ ಹಚ್ಕೊಂಡಿದ್ದೀನಿ. ಮೆಂಡರ್ ಬರುತ್ತಲ್ಲ ಇದ್ರದ್ದು ತರಕಾರಿ ಎರಿಯೋದು ಸಿಪ್ಪೆನ, ಅದರಲ್ಲಿ ಈ ಥರ ಸ್ಲೈಸ್ ಟೈಪು ಮಾಡ್ಕೊಂಡಿದ್ದೀನಿ. ಆ ನಂತರ ಚೆನ್ನಾಗಿ ಮಸಾಲೆ ಎಲ್ಲ ಕೂಡಿಸಿದ ನಂತರ ಮೊಟ್ಟೆನ ಹಾಕ್ಕೊಳ್ಳಿ. ನಾವು ಇಲ್ಲಿ 5 ಜನಕ್ಕೆ ಎಗ್ ರೈಸ್ ಮಾಡ್ತಿದ್ದೆ, ಹಾಗಾಗಿ ನಾನು 6 ಮೊಟ್ಟೆ ಹಾಕಿದ್ದೀನಿ. ಒಬ್ರಿಗೊಂದು ಅನ್ನೋ ಹಾಗೆ ಹಾಕಿದ್ದೀನಿ. ಬಟ್ ಒಂದು ಎಕ್ಸ್ಟ್ರಾ ಇರಬೇಕು. ಮೊಟ್ಟೆ ಯಾವಾಗಲೂ ಜಾಸ್ತಿ ಇದ್ದರೆ ಮಾತ್ರ ಎಗ್ ರೈಸು ಸೂಪರಾಗೋದು. ನೀವು ಮೊಟ್ಟೆ ಕಮ್ಮಿ ಹಾಕಿ ಮಸಾಲ ಜಾಸ್ತಿ ಇದ್ದರೆ ಅದು ಚೆನ್ನಾಗಾಗಲ್ಲ. ಹಾಗಾಗಿ ಒಂದು ಮೊಟ್ಟೆ 2 ಮೊಟ್ಟೆ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಎಷ್ಟು ಜನ ಇರ್ತೀರ ಅದ್ರಗಿಂತ ಒಂದು ಮೊಟ್ಟೆ 2 ಮೊಟ್ಟೆ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಮಸಾಲ ರೆಡಿ ಆಗ್ತಿದೆ. ನಾವು ಕುಕ್ಕರ್ ಮುಚ್ಚಳನ ತೆಗೆದಿಟ್ಕೋಬೇಕು ರೈಸಿಂದು, ಅಷ್ಟರಲ್ಲಿ ಅದನ್ನು ಆರಿರುತ್ತೆ. ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸಪೋರ್ಟ್ ಮಾಡಿ. ನನಗೆ ವ್ಯೂಸ್ ಬರ್ತಿಲ್ಲ ಮತ್ತು ಸಬ್ಸ್ಕ್ರೈಬರ್ ಆಗ್ತಿಲ್ಲ. ಸಬ್ಸ್ಕ್ರೈಬರ್ ತುಂಬಾ ಕಮ್ಮಿ ಇದ್ದಾರೆ, ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ನೀಟಾಗಿ ತಿರುಗಿಸ್ಕೊಳ್ಳಿ. ಯಾಕೆ ಅಂದರೆ ಅದು ತಳೆ ಹಿಡಿದ್ಬಿಡುತ್ತೆ, ಹಾಗಾಗಿ ನೀಟಾಗಿ ತಿರುಗಿಸ್ಕೊಳ್ಳಿ. ನಾನು ಹೇಳ್ದಾಗೆ ಮೊಟ್ಟೆ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ ಎಗ್ ರೈಸು. ಇದಕ್ಕಿನ್ನೇನು ಹಾಕೋ ಅವಶ್ಯಕತೆಯೇ ಇಲ್ಲ. ಕೊತ್ತಂಬರಿ ಸೊಪ್ಪಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ರೆಡಿ ಆಯಿತು ಎಗ್ ರೈಸ್ ಮಸಾಲ. ಇವಾಗ ನಾವು ಅದರೊಳಗಡೆ ರೈಸ್ ಹಾಕೋಬಿಟ್ಟು ಮಿಕ್ಸ್ ಮಾಡೋದು ಅಷ್ಟೇ. ಉಪ್ಪು ಖಾರ ಏನಾದರೂ ಬೇಕಾದರೆ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನು ರೈಸಿಗೆ ಫಸ್ಟೇ ಉಪ್ಪು ಹಾಕೋಬಿಟ್ಟು ಅನ್ನ ಮಾಡ್ಕೊಂಡಿದ್ದೆ, ಹಾಗಾಗಿ ನಾನು ಆಮೇಲೆ ನೋಡಿಬಿಟ್ಟು ಹಾಕೊಳ್ಳೋಣ ಅಂತ ಉಪ್ಪು ಏನೂ ಹಾಕ್ಕೊಂಡಿಲ್ಲ. ನೀವು ಹಾಗೆ ನೋಡಿಬಿಟ್ಟು ಉಪ್ಪು ಖಾರ ಹಾಕ್ಕೊಳ್ಳಿ. ನೋಡಿ ಸೂಪರಾಗಿ ಬರುತ್ತೆ ಮಾತ್ರ ಎಗ್ ರೈಸು. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪೇಷನ್ಸ್ ಬೇಕು ಮಾತ್ರ ಮಿಕ್ಸ್ ಮಾಡೋದಕ್ಕೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಅನ್ನದ ಗಂಟಿಲ್ದ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ.
ಕ್ಲೀನಾಗಿ ಉಡಿ ಉಡಿ ಮಾಡ್ಕೊಳ್ಳಿ. ಸ್ವಲ್ಪ ರೈಸ್ಗೆ ಒಂದು ಲೋಟ ರೈಸಿಗೆ 2 ಲೋಟ ನೀರು ಹಾಕಬೇಕಾಗುತ್ತೆ. ನಾವು ಮಾಮೂಲಿ ಅದು ಅಷ್ಟು ಹಾಕ್ತೀವಿ. ಬಟ್ ಈ ಎಗ್ ರೈಸು, ಪಲಾವು, ಚಿತ್ರಾನ್ನ ಈ ಥರ ಮಾಡಬೇಕಾದ್ರೆ ನಾವು ಒಂದು ಲೋಟ ಅಕ್ಕಿಗೆ 1.75 ಲೋಟ ನೀರು ಹಾಕಬೇಕಾಗುತ್ತೆ. ಆವಾಗ ಸ್ವಲ್ಪ ಉದುದ್ರಾಗಿ ಬರುತ್ತೆ, ಆವಾಗ ಟೇಸ್ಟು ಸಹ ಚೆನ್ನಾಗಿರುತ್ತೆ ತಿಂಡಿಗಳದ್ದು. ಹಾಗಾಗಿ ನಾನಿಲ್ಲಿ 2 ಲೋಟ, ಅರ್ಧ kg ಅಕ್ಕಿಗೆ 4 ಲೋಟ ನೀರು ಹಾಕಬೇಕಿತ್ತು. ಬಟ್ ನಾನು 3.5, 3.75 ನೀರು ಹಾಕಿದ್ದೀನಿ. ಹಾಗಾಗಿ ಉಡಿ ಉಡಿಯಾಗಿ ಉದುರಾಗಿ ಬಂದಿದೆ ನೋಡಿ. ಸೂಪರಾಗಿ ಟೇಸ್ಟ್ ಇರುತ್ತೆ. ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲ್ಲರ್ ಇರಲ್ಲ, ಮತ್ತು ಟೇಸ್ಟಿಂಗ್ ಪೌಡರ್ ಇರಲ್ಲ, ಏನಿಲ್ಲ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching.